ಕೆಲಸ ಮಾಡು ಸಂಪಾತ್ ಗ್ರಾಹಕರೆಲ್ಲ ಟೇಬಲ್ ಮೇಲೆ ಖಾಲಿ ತೊಗರಿ ಬೆಳೆಯಿಂದ ಹೊಸ ರೆಸಿಪಿ ಮಾಡ್ತಾ ಇದೀನಿ ಅವ್ರೆ ನೋಡ್ತಾ ಇವತ್ತಿನ ತೊಗರಿ ಬೆಳೆ ತಿನ್ಬಿಟ್ಟು ಜನರಿಗೆ ತುಂಬಾನೇ ಖುಷಿ ಆಗುತ್ತೆ ಅಯ್ಯೋ ಖುಷಿ ಆಮೇಲೆ ನೋಡೋಣ ಮೊದ್ಲು ಅವ್ರಿಗೆ ಊಟ ಕೊಟ್ಬಾ ಆಗೋಯ್ತು ಚೌಧರಿ ಅವ್ರೆ ನಿಮ್ ಸ್ವಲ್ಪ ಹೊತ್ತು ತಗಿರಿ ಇನ್ ಐದ್ ನಿಮಿಷದಲ್ಲಿ ನಾನು ಎಲ್ಲಾ ಗ್ರಾಹಕರಿಗೆ ಊಟ ಬಡಿಸ್ತೀನಿ ಚೌಧರಿ ಅಡಿಗೆ ಮನೆಯಿಂದ ಆಚೆ ಹೋಗ್ತಾನೆ ಸ್ವಲ್ಪ ಸಮಯದಲ್ಲೇ ಸಂಪತ್ ಎಲ್ರಿಗೂ ಊಟ ಬಡಿಸ್ತಾನೆ ಸಂಪತ್ ಕೈಯಿಂದ ತಯಾರಾದ ದಾಲ್ ಮಖನಿ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ ಅದೇ ಗ್ರಾಹಕರಲ್ಲಿ ಅರ್ಜುನ್ ಚೌಧರಿ ಅವ್ರ ಹತ್ರ ಬಂದು ಹೇಳ್ತಾನೆ ಇವತ್ತಿನ ತೊಗರಿ ಬುಳೆ ಪಲ್ಯದ ಬಗ್ಗೆ ಮಾತಾಡಂಗಿಲ್ಲ ಚೌಧರಿ ಅವ್ರೆ ಹೊಟ್ಟೆ ತೃಪ್ತಿ ಆಯ್ತು ಆದ್ರೆ ಮನ್ಸು ತೃಪ್ತಿ ಆಗಿಲ್ಲ ಈಗ ನಾನು ಏನ್ ಮಾಡಕ್ಕಾಗುತ್ತೆ ಅರ್ಜುನ್ ನನ್ನ ಡಾಬದ ಊಟನೇ ಅಷ್ಟೊಂದು ರುಚಿಯಾಗಿರುತ್ತೆ ಮನುಷ್ಯರ ಹೊಟ್ಟೆನೋ ತುಂಬುತ್ತೆ ಆದ್ರೆ ಮನ್ಸು ತೃಪ್ತಿ ಆಗಲ್ಲ ನನ್ನ ಹೆಂಡತಿ ತುಂಬಾ ಚೆನ್ನಾಗ್ ಅಡಿಗೆ ಮಾಡ್ತಾಳೆ ಇದೇನಂತ ಮಾತಾಡ್ತಿದಿರ ಚೌಧರಿ ಅವರೇ ನಿಮ್ ಹೆಂಡತಿ ಕೇವಲ ನಿಮ್ ಪಕ್ಕದಲ್ಲಿ ಕೂತ್ಕೊಂಡು ದುಡ್ಡು ಎಣಿಸ್ತಾ ಇರ್ತಾರೆ ಅಡ್ಗೆ ನಾ ಊರಿನ ಸಂಪತ್ತಾನೇ ಮಾಡೋದು ಅವನ ಹೊಗಳೋದ್ರಿಂದ ನಿಮ್ಮ ಹೋಟ್ಲ್ ಏನಾದ್ರೂ ನಷ್ಟ ಆಗುತ್ತಾ ಇಷ್ಟನ್ನ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋಗ್ತಾನೆ ಚೌಧರಿ ಅಂತೂ ಕೋಪದಲ್ಲಿ ತನ್ ಹೆಂಡ್ತಿ ರುಕ್ಮಿಣಿನ ನೋಡಿ ಹೇಳ್ತಾರೆ ನೋಡ್ತಿದ್ಯಾ ನೀನು ನಿನಗೆ ಎಷ್ಟು ಸಲ ಹೇಳಿದೀನಿ ನೀನು ಅಡಿಗೆ ಮನೆಯಲ್ಲಿ ಸಂಪತ್ತ ನೋಡಿ ಕಲ್ತ್ಕೋ ಅಂತ ನಾನು ಒಂದ್ ಟೈಮ್ ಅಲ್ಲಿ ಒಂದೇ ಕೆಲಸ ಮಾಡಕ್ ಆಗೋದು ಒಂದು ದುಡ್ಡು ಎಣ್ಸಕ್ ಆಗತ್ತೆ ಇಲ್ಲ ಅಡ್ಗೆ ಮನೇಲಿ ಕುರ್ಚಿ ಹಾಕೊಂಡು ಕೂತ್ಕೊಳಕ್ ಆಗತ್ತೆ ಹ್ಮ್ ನೀನ್ ಯಾವತ್ತಿದ್ರೂ ಮೂರ್ ಉಳಿದು ಬಿಡ್ತೀಯಾ ಸ್ವಲ್ಪ ಯೋಚನೆ ಮಾಡು ಮುಂದೆ ಏನಾದರೂ ಈ ಸಂಪತ್ತು ನಮ್ ಡಾಬಾ ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನಾಗ್ಬೋದು ಅಂತ ಜನ್ ನಾಲಿಗೆಗಂತೂ ಅವನ್ ಮಾಡಿರೋ ಅಡ್ಗೆ ರುಚಿ ಹತ್ತು ಬಿಟ್ಟಿದೆ ಅದಕ್ಕೆ ನಾನು ಅವ್ರಿಗೆ ಹೇಳ್ತಾನೆ ಇರ್ತೀನಿ ಅಡ್ಗೆ ಮಾಡಿರೋದು ಅವನಲ್ಲ ಬದ್ಲಿಗೆ ನಾನು ಹೇಳ್ತೀಯ ಅಂತ ಆದ್ರೆ ನೀನಂತೂ ನನ್ ಮಾತರ್ಥ ಮಾಡ್ಕೊಳ್ಳೋದೇ ಇಲ್ಲ ನೀವಂತೂ ಸರಿಯಾಗಿ ಹೇಳ್ತಾ ಇದ್ದೀರಾ ಇದ್ರ ಬಗ್ಗೆ ನನಗೆ ಯೋಚನೆನೇ ಬಂದಿರ್ಲಿಲ್ಲ ಇನ್ಮೇಲೆ ನಾನು ಸಂಪತ್ ಪಕ್ಕದಲ್ಲಿ ಕುರ್ಚಿ ಹಾಕೊಂಡು ಕೂತಿರ್ತೀನಿ ಮಾರನೇ ದಿನ ಸಂಪತ್ ಕೆಲ್ಸಕ್ಕೆ ಅಂತ ಬಂದಾಗ ಚೌಧರಿ ಅವನನ್ನ ನೋಡಿ ಹೇಳ್ತಾರೆ ಸಂಪತ್ ಇವತ್ತಿನ ಅಡಿಗೆ ಮನೆಯಲ್ಲಿ ನಿನ್ ಜೊತೆ ನನ್ ಹೆಂಡತಿ ಕೂಡ ಇರ್ತಾಳೆ ಚೌಧರಿ ಸಾಹೇಬ್ರೆ ಸುಮ್ನೆ ಅಮ್ಮೋರ್ಗೆ ಆಗ್ತಂದ್ರೆ ಅಡಿಗೆ ಮಾಡೋದಕ್ ನಾನಿದ್ದೀನಲ್ಲ ಎಷ್ಟು ಹೇಳ್ತೀನೋ ಅಷ್ಟು ಮಾಡುವ ಜಾಸ್ತಿ ಮಾತಾಡಕ್ ಹೋಗ್ಬೇಡ ಸರಿ ಚೌಧರಿ ಸಾಹೇಬ್ರೆ ನೀವ್ ಹೇಳ್ದಾಗೆ ಆಗ್ಲಿ ರುಕ್ಮಿಣಿ ಆವತ್ತಿಂದ ಸಂಪತ್ ಜೊತೆಯಲ್ಲಿ ಅವ್ನ್ ಪಕ್ಕದಲ್ಲಿ ಕೂತ್ಕೋತಾಳೆ ಸ್ವಲ್ಪ ದಿನ ಆದ್ಮೇಲೆ ಚೌಧರಿ ಎಲ್ಲಾ ಗ್ರಾಹಕರಿಗೆ ಏನ್ ಹೇಳ್ತಾರೆ ಅಂದ್ರೆ ಅವ್ರ ಡಾಬಾ ನಲ್ಲಿ ಎಲ್ರಿಗೂ ಏನ್ ಊಟ ಬಡಿಸ್ತಾರೆ ಅದು ಅವ್ರ ಹೆಂಡ್ತಿನೇ ಮಾಡ್ತಾರೆ ಅಂತ ಒಂದಿನ ಸಂಪತ್ ಕೆಲ್ಸಕ್ ಹೋಗೋದಕ್ಕೆ ಅಂತ ಮನೆಯಿಂದ ಹೊರಟಿರ್ತಾನೆ ಆಗ ಚೌಧರಿ ಅಲ್ಲಿಗೆ ಬರ್ತಾರೆ ಚೌಧರಿ ಸಾಹೇಬ್ರೆ ನೀವು ನಾನೇ ಡಾಬಾ ಬರ್ತಿದ್ನಲ್ಲ ನಾನ್ ಇಲ್ಲಿಗೆ ನಿನಗೆ ಏನ್ ಹೇಳೋಕ್ ಬಂದೆ ಅಂದ್ರೆ ಇನ್ಮೇಲೆ ನೀನ್ ನನ್ನ ಡಾಬಾ ಅಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಏನೂ ಇಲ್ಲ ಇದ್ ನೀವ್ ಎಂತ ಮಾತಾಡ್ತಿದ್ರ ಚೌದರಿ ಸಾಹೇಬ್ರೆ ಅಲ್ಲ ನನಗ್ ಗೊತ್ತಿರೋ ಹಾಗೆ ನಾನು ಕಷ್ಟಪಟ್ಟು ಅಡಿಗೆ ಮಾಡ್ತಿದ್ದೀನಿ ಸಂಪಾದ ನಿನ್ನಿಂದಾಗಿ ನನ್ನ ಡಾಬಾ ಹೆಸರು ಹಾಳಾಗೋ ಪರಿಸ್ಥಿತಿ ಬಂತು ಇದು ನೀವ್ ಎಂತ ಮಾತಾಡ್ತಿದ್ರ ಚೌದರಿ ಸಾಹೇಬ್ರೆ ನನಗ್ ಗೊತ್ತಿರೋ ಹಾಗೆ ನಾನ್ ಯಾವಾಗಿಂದ ಡಾಬಾ ಕೆಲ್ಸ ಮಾಡ್ತಿದ್ದೀನೋ ಆಗ್ಲಿಂದ ನಿಮ್ಮ ಡಾಬಾ ತುಂಬಾನೇ ಚೆನ್ನಾಗಿ ನಡೀತಾ ಬರ್ತಿದೆ ಹೌದು ಚೆನ್ನಾಗೇನೋ ನಡೀತಾ ಇದೆ ಆದ್ರೆ ಕೇವಲ ನಿನ್ನ ಹೆಸರಿಂದ ಇನ್ನು ಸ್ವಲ್ಪ ದಿನ ನಾನ್ ಕೆಲ್ಸದಲ್ಲೇ ಇಟ್ಕೊಂಡ್ರೆ ಡಾಬಾ ಹೆಸರು ಚೌಧರಿ ಡಾಬಾ ಸಂಪತ್ ಮಾಡಬೇಡಿ ಚೌಧರಿ ಸಾಹೇಬ್ರೆ ನಾನೊಬ್ಬ ಅನಾಥ ನನ್ಗೆ ಇದೊಂದ್ ಕೆಲ್ಸ ಬಿಟ್ರೆ ಬೇರೆ ಯಾವ ನನ್ನ ಸಮಸ್ಯೆ ಅಲ್ಲ ನಿನ್ನ ಸಮಸ್ಯೆ ಇವತ್ತಿನ ನನ್ನ ಡಾಬಾ ಅಕ್ಕ ಪಕ್ಕದಲ್ಲೇನಾದ್ರೂ ಕಾಣಿಸ್ಕೊಂಡ್ರೆ ಕಾಲ್ ಮುರ್ದ್ಬಿಟ್ಟು ಊರಿಂದ ಆಶೆ ಆಗ್ಬಿಡ್ತೀನಿ ಇಷ್ಟನ್ನ ಹೇಳಿ ಚೌಧರಿ ಸಂಪತ್ ಮನೆಯಿಂದ ವಾಪಸ್ ಬರ್ತಾರೆ ಸಂಪತ್ ತಾನು ಕೆಲ್ಸ ಕಳ್ಕೊಂಡು ಬೇಜಾರಿಂದ ಊರಿನ ಮುಖ್ಯಸ್ಥನ ಹತ್ರ ಬರ್ತಾನೆ ನನ್ಗೆ ಎಲ್ಲಾ ಗೊತ್ತಿದೆ ಸಂಪತ್ ಚೌಧರಿ ನಿನಗೆ ಏನ್ ಮಾಡ್ದ ಅಂತ ಆದ್ರೆ ನಿನ್ಗುಂಟು ಗೊತ್ತೇ ಇದೆ ಚೌಧರಿ ನನಗಿಂತ ಎಷ್ಟು ಶಕ್ತಿಶಾಲಿ ಮತ್ತೆ ಶ್ರೀಮಂತ ಅಂತ ನನ್ ಕೈಲೋನ್ ಏನು ಮಾಡಕಾಗಲ್ಲ ಮುಖ್ಯಸ್ಥರೇ ನಾನ್ ನಿಮ್ಗೆ ಚೌಧರಿ ಹತ್ರ ಹೇಳ್ತಿಲ್ಲ ನಾನ್ ಕೇವಲ ನಿಮ್ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಿ ನಿಮ್ಗ್ ಗೊತ್ತೇ ಇದೆ ಮುಖ್ಯಸ್ಥರೇ ನಾನೊಬ್ಬ ಅನಾಥ ಅಂತ ಕೆಲವು ವರ್ಷಗಳ ಹಿಂದೆ ಅಷ್ಟೇ ನನ್ನ ಅಪ್ಪ ಅಮ್ಮನನ್ನ ಒಬ್ಬಂಟೆ ಬಿಟ್ಟು ಹೋದ್ರು ಮತ್ತ ನನಗೆ ನನ್ನ ಊರು ಬಿಟ್ಟು ಬರ ಎಲ್ಲೂ ಹೋಗೋ ಇಷ್ಟ ಇಲ್ಲ ನೀನು ಏನು ಹೇಳಕೋತಿದ್ದೀಯಾ ಮುಖ್ಯಸ್ಥರೇ ನಾನು ಕೇವಲ ಅಡಿಗೆ ಮಾಡಬೇಕು ಅಷ್ಟೇ ನೀವು ಅಪ್ಪ ಕೂಡ ಒಬ್ಬ ಒಳ್ಳೆ ಅಡಿಗೆಮಟ್ಟನ ಆಗಿದ್ದಾ ಮುಖ್ಯಸ್ಥರೇ ನೀವು ನನಗೆ ಸ್ವಲ್ಪ ಸಹಾಯ ಮಾಡಿ ನಾನು ಕೂಡ ನಮ್ಮ ಊರಲ್ಲಿ ನಂದೆ ಸ್ವಂತ ಡಾಬಾ ಓಪನ್ ಮಾಡ್ಬೇಕು ಅಂತಿದ್ದೀನಿ ನೀವು ನನಗೆ ಸ್ವಲ್ಪ ಹಣ ಸಹಾಯ ಮಾಡಕಾಗುತ್ತಾ ನನ್ನ ಡಾಬಾ ಓಡೋ ಶುರು ಆದ್ಮೇಲೆ ನಾನು ಎಲ್ಲಾ ಹಣ ನಿಮಗೆ ಹಿಂದಿರುಗಿಸ್ತೀನಿ ಸರಿ ಊರಲ್ಲಿರೋ ನನ್ನ ಖಾಲಿ ಜಮೀನಲ್ಲಿ ನೀನು ಡಾಬಾ ಓಪನ್ ಮಾಡ್ಕೋ ಅದಕ್ಕೆ ಎಷ್ಟೇ ಹಣ ಬೇಕಾದ್ರು ನಾನ್ ನಿಮ್ ಸಹಾಯ ಮಾಡ್ತೀನಿ ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ ಖುಷಿ ಆಗ್ತಾನೆ ಸಂಪತ್ ತುಂಬಾ ಕಷ್ಟದಿಂದ ಖಾಲಿ ಜಾಗದಲ್ಲಿ ಒಂದು ಡಾಬಾನ ಕಟ್ತಾನೆ ತುಂಬಾ ಶ್ರಮ ಪಟ್ಟ ನಂತರ ಸಂಪತ್ ಅಲ್ಲಿ ಒಂದು ಡಾಬಾ ರೆಡಿ ಮಾಡ್ತಾನೆ ಸ್ವಲ್ಪ ದಿನ ಆದ್ಮೇಲೆ ಸಂಪತ್ ನ ಡಾಬಾಗೆ ಜನರು ಬರೋದಕ್ ಶುರು ಆಗ್ತಾರೆ ಮತ್ತೆ ಇದೇ ವಿಷಯ ಚೌಧರಿಗೆ ತುಂಬಾ ತಲೆನೋವು ತರತ್ತೆ ನಮ್ಗೆ ಯಾವ್ದ್ರ ಬಗ್ಗೆ ಭಯ ಇತ್ತು ಅದೇ ಆಯ್ತು ರುಕ್ಮಿಣಿ ಆ ಮೂರ್ಖ ನಮ್ಮೂರಲ್ಲಿ ಒಂದು ಡಾಬಾ ಓಪನ್ ಮಾಡಿದಾನೆ ಈಗ ಜನ ನಮ್ಮ ಡಬಕ್ ಬರೋಕ್ಕಿಂತ ಅವನ ಡಬಕ್ ಮಾಡಿದಾರೆ ಒಳಗಂತೂ ನರಿ ಬುದ್ಧಿನೇ ಇರೋದು ಆ ಬುದ್ಧಿನ ಹೇಗಾದ್ರೂ ಡಾಬಾನ ಮುಚ್ಚಿಸ್ಬಿಡಿ ತರ ಇರೋ ಬುದ್ಧಿಯಿಂದ ಏನಾದ್ರೂ ಕುತಂತ್ರ ಮಾಡ್ಲೇಬೇಕು ಚೌಧರಿ ತುಂಬಾ ಚಾಲಾಕಿಯಿಂದ ಒಬ್ಬ ಗ್ರಾಹಕನನ್ನ ಮಾತಿಗೆ ಇಳಿತಾರೆ ಆ ಗ್ರಾಹಕ ಕದ್ದು ಮುಚ್ಚಿ ಸಂಪತ್ನ ಡಾಬಾಗೆ ಬಂದು ಚೌಧರಿ ಕೊಟ್ಟಿದ್ದ ಔಷಧಿನ ಊಟಕ್ಕೆ ಹಾಕ್ಬಿಡ್ತಾನೆ ಅವತ್ತು ಯಾರೆಲ್ಲ ಸಂಪತ್ನ ಡಾಬಾನಲ್ಲಿ ಊಟ ಮಾಡಿರ್ತಾರೋ ಅವ್ರು ಹೊಟ್ಟೆ ಕೆಡತ್ತೆ ಮಾರನೇ ದಿನ ಸಂಪತ್ನ ಡಾಬಾ ಮುಂದೆ ಊರಿನ ಜನ ಎಲ್ಲ ಸೇರ್ಕೋತಾರೆ ಒಬ್ಬ ವ್ಯಕ್ತಿ ಕೋಪ ಮಾಡ್ಕೊಂಡು ಸಂಪತ್ಗೆ ಹೇಳ್ತಾನೆ ನಿನ್ ಡಾಬಾ ಚೆನ್ನಾಗಿ ನಡೀತಾ ಇದೆ ಅಂದ ತಕ್ಷಣ ನಿನ್ನ ನಿನಾ ಮರ್ಸ್ಬೋಟ್ಯಾ ನೀವ್ ಏನಂತ ಮಾತಾಡ್ತಾ ಇದ್ದೀರಾ ನಾನೇನ್ ಮಾಡ್ದೆ ಏನ್ ಮಾಡಿಲ್ಲ ಹೇಳು ಅಯ್ಯೋ ನಿನ್ನೆ ನಿನ್ನ ಡಾಬಾ ಅಲ್ಲಿ ನಾನು ಪಲ್ಯ ತಿಂದಿದ್ದೆ ಆಗ್ಲಿಂದ ನನ್ ಹೊಟ್ಟೆ ಹಾಳಾಗಿದೆ ಮತ್ತೆ ಇಲ್ಲಿ ಎಷ್ಟೆಲ್ಲ ಜನ ಸೇರಿದಾರೋ ಅವ್ರೆಲ್ರ ಹೊಟ್ಟೆನೋ ಹಾಳಾಗಿದೆ ಅದಕ್ಕೆಲ್ಲ ಕಾರಣ ನೀನೆ ಖಂಡಿತ ನೀನು ಊಟದಲ್ಲಿ ಏನೋ ಬೆರೆಸಿರ್ಬೇಕು ನೀವು ತಿಳ್ಕೊಂಡಿರಬೇಕು ನನ್ ಊಟದಲ್ಲಿ ಏನು ಕೂಡ ಬೆರೆಸಿಲ್ಲ ಇವತ್ತಿನ ನಮ್ಮಲ್ಲಿ ಯಾರು ಕೂಡ ಯಾವ್ದೇ ಕಾರಣಕ್ಕೆ ನಿನ್ನ ಅಲ್ಲಿ ಊಟ ಮಾಡೋದಕ್ ಬರಲ್ಲ ಎಲ್ಲಾ ಅಡುಗೆ ತಯಾರು ಮಾಡಿ ನೀನ್ ಒಬ್ನೇ ಚೆನ್ನಾಗ್ ತಿನ್ನು ಇಷ್ಟನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ ಮತ್ತೆ ಸಂಪತ್ ಕಣ್ಣಲ್ಲಿ ನೀರ್ ಹಾಕ್ತಾ ಅಲ್ಲೇ ಕೂತ್ಕೋತಾನೆ ಸಂಪತ್ ಮತ್ತೆ ಕೆಲ್ಸ ಕಳ್ಕೊತಾನೆ ಸ್ವಲ್ಪ ದಿನ ಆದ್ಮೇಲೆ ಸಂಪತ್ ನ ಡಾಬಾಗೆ ಮುಖ್ಯಸ್ಥ ಬಂದ್ ಹೇಳ್ತಾನೆ ಸಂಪತ್ ನೀನ್ ನನ್ನ ಹತ್ರ ತಗೊಂಡಿದ ದುಡ್ಡಿದ್ಯಲ್ಲ ಯಾವಾಗ ವಾಪಸ್ ಕೊಡ್ತೀಯಾ ಮುಖ್ಯಸ್ಥರೇ ನಿಮ್ ಗೊತ್ತೇ ನನ್ನ ಡಾಬಾಗೆ ಯಾವ್ದ್ರ ಗ್ರಾಹಕರು ಬರ್ತಿಲ್ಲ ಅದೆಲ್ಲ ನನ್ಗೆ ಗೊತ್ತಿಲ್ಲ ಸಂಪತ್ ನನಗೆ ನನ್ನ ದುಡ್ಡು ಬೇಕೋ ಅದು ಬಡ್ಡಿ ಸಮೇತ ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ಗೆ ತುಂಬಾ ಗಾಬರಿ ಆಗತ್ತೆ ನಮ್ಮ ನಡುವೆ ಬಡ್ಡಿ ಬಗ್ಗೆ ಯಾವ್ದೇ ನಾನು ಬಂದಿರ್ಲಿಲ್ಲ ನಾನ್ ನಿನ್ ನೀನು ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಒಂದು ವೇಳೆ ನಾಳೆ ಅಷ್ಟರಲ್ಲಿ ನನ್ನ ದುಡ್ಡು ಬಡ್ಡಿ ಸಮೇತ ವಾಪಸ್ ಬರ್ಲಿಲ್ಲ ಅಂದ್ರೆ ಕೂಡ ಪಡಿಸ್ಕೊಳ್ತೀನಿ ಮತ್ತೆ ನನಗ್ ಬರ್ಬೇಕಾಗಿರೋ ದುಡ್ಡನ್ನ ಅಲ್ಲೇ ತಿರ್ಸ್ಕೊತೀನಿ ಹಾಗೆ ಮಾಡ್ಬೇಡಿ ಮುಖ್ಯಸ್ಥರೇ ನಾನೊಬ್ಬ ಅನಾಥ ನೀವ್ ನನ್ನ ನನ್ ಮನೆ ಕಿತ್ಕೊಂಡ್ರೆ ನಾನ್ ಎಲ್ಲಿಗ್ ಹೋಗ್ಲಿ ನಿನಗೆ ಎರಡು ದಿನ ಸಮಯ ಅವಕಾಶ ಇದೆ ಇಷ್ಟನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟೋಗ್ತಾನೆ ಎರಡು ದಿನ ಆದ್ಮೇಲೆ ಮುಖ್ಯಸ್ಥ ಸಂಪತ್ನ ಮನೆಯಿಂದ ಆಚೆ ಹಾಕ್ತಾನೆ ಮತ್ತೆ ಅವನ ಡಾಬಾನ ಕೂಡ ಹಾಕ್ತಾನೆ ಈಗಂತೂ ಸಂಪತ್ ಕಣ್ಣಲ್ಲಿ ನೀರ್ ಹಾಕೊಂಡು ಹೈವೇಯ ಒಂದು ಮರದ ಕೆಳಗಡೆ ಕೂತ್ಕೊಂಡು ತನ್ನ ಹಣೆ ಬರನ ಬೈತಿರ್ತಾನೆ ಸಂಪತ್ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡಾಳ್ತಾನೆ ಇರ್ತಾನೆ ಆಗ ಅವನ್ ನೋಡ್ತಾನೆ ಅದೇ ಮರದಲ್ಲಿ ಒಂದು ಹಕ್ಕಿ ಗೂಡು ಕಟ್ಟಿರುತ್ತೆ ಅದರ ಮೇಲೇನೆ ಒಂದು ಗಿಡಗ ಓಡಾಡ್ತಾನೆ ಇರತ್ತೆ ಯಾವ್ದನ್ನ ಓಡಿಸ್ಬೇಕು ಇಲ್ಲ ಅಂದ್ರೆ ಹಕ್ಕಿ ಮರಿನ ತಿನ್ಬಿಡುತ್ತೆ ನನ್ ಮನೆಯ ಉಳಿಸೋದಕ್ಕೆ ಊರಿನ ಯಾವ್ದೇ ಜನ ಕೂಡ ಬಂದಿಲ್ಲ ಆದ್ರೆ ನಾನು ಈ ಹಕ್ಕಿ ಮರಿ ಇರೋ ಗೂಡನ್ನ ಈ ಹದ್ದಿನಿಂದ ಕಾಪಾಡ್ತೀನಿ ಸಂಪತ್ ಆ ಗಿಡಗನ ಅಲ್ಲಿಂದ ಓಡಿಸ್ಬಿಡ್ತಾನೆ ಆಗ ಅಲ್ಲಿ ಒಂದು ಚಮತ್ಕಾರ ಆಗುತ್ತೆ ಗೂಡಲ್ಲಿ ಕೂತ್ಕೊಂಡಿದ್ದ ಆ ಹಕ್ಕಿ ಸಂಪತ್ನ ಹತ್ರ ಬಂದು ಕೂತ್ಕೊಳ್ಳುತ್ತೆ ಮತ್ತು ಒಂದು ವಿಚಿತ್ರವಾದ ರೀತಿಯಲ್ಲಿ ಸುಂದರವಾದ ಹುಡುಗಿ ಆಗ್ಬಿಡುತ್ತೆ ಯಾರ ನೀನು ತುಂಬಾ ವರ್ಷಗಳ ಹಿಂದೆ ಶಾಪದ ಕಾರಣಕ್ಕೆ ನನ್ನನ್ನ ಹಕ್ಕಿಯನ್ನಾಗಿ ಮಾಡಿ ಆ ಗೂಡ್ ನಲ್ಲಿ ಬಂದ್ ಮಾಡಿದ್ರು ನೀನ್ ಆ ಗಿಡ್ಗನ ಓಡಿಸ್ತಾ ಇದ್ದಿದ್ರೆ ಆ ಗಿಡ್ಗ ನನ್ನ ಸಾಯಿಸಿ ನನ್ ಗೂಡನ್ನ ಕಿತ್ತು ಹಾಕ್ ಅದು ಗಿಡಗನ ರೂಪದಲ್ಲಿರೋ ಒಂದು ರಾಕ್ಷಸ ನೀನು ನಿಜವಾದ ರೂಪಕ್ಕೆ ರಾಕ್ಷಸಕ್ಕೆ ನನ್ಗೆ ಏನ್ ಹೇಳಿದ್ರು ಅಂದ್ರೆ ನಾನ್ ಯಾವ್ದಾದ್ರು ಕಷ್ಟದಲ್ಲಿದ್ದಾಗ ಒಬ್ಬ ಒಳ್ಳೆ ಹುಡುಗ ನನ್ಗೆ ಸಹಾಯ ಮಾಡಿದ್ರೆ ಆ ಸಮಯದಲ್ಲೇ ನನ್ನ ಶಾಪ ಮುಕ್ತಿ ಪಡೆಯುತ್ತೆ ಅಂತ ಮತ್ತೆ ನೋಡು ನನ್ಗೆ ಮುಕ್ತಿ ಸಿಕ್ತು ನೀನು ನನ್ಗೆ ಸಹಾಯ ಮಾಡಿದೀಯ ಅದಕ್ಕೆ ನಾನು ನಿನ್ಗೆ ಸಹಾಯ ಮಾಡ್ತೀನಿ ನನ್ಗೆ ನಿನ್ ಬಗ್ಗೆ ಎಲ್ಲಾ ಗೊತ್ತಿದೆ ಯಾಕೆ ಮಾಡಕ್ ಆಗಲ್ಲ ನೀನು ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತೀಯ ಆದ್ರೆ ನಿನ್ ಹತ್ರ ಈಗ ದುಡ್ಡಿಲ್ಲ ಒಂದ್ ಮನೆ ಇತ್ತು ಅದನ್ನು ಈಗ ಕಿತ್ಕೊಂಡ್ಬಿಟ್ಟಿದ್ದಾರೆ ಆದ್ರೆ ನೀನು ಯೋಚನೆ ಮಾಡ್ಬೇಡ ಯಾವ ಗೂಡನ್ನ ನೀನು ಗಿಡಗನಿಂದ ಕಾಪಾಡಿದ್ಯಲ್ಲ ಅದೇ ಗೂಡು ಇವತ್ತಿಂದ ನಿನ್ ಮನೆ ಆಗತ್ತೆ ಮತ್ತೆ ಈ ಗೂಡಲ್ಲಿ ನಿನ್ನದೇ ಸ್ವಂತವಾದ ಹಕ್ಕಿಗೂಡಿನ ರೆಸ್ಟೋರೆಂಟ್ ಆಗತ್ತೆ ಈ ಮಾತನ್ನ ಹೇಳಿ ಆ ಸುಂದರವಾದ ಹುಡುಗಿ ತನ್ನ ಕೈಯನ್ನ ಮುಂದೆ ಮಾಡ್ತಾಳೆ ಆಗ ಒಂದು ಚಮತ್ಕಾರದಲ್ಲಿ ಆ ಗೂಡು ಒಂದು ರೆಸ್ಟೋರೆಂಟ್ ಆಗಿ ಬದ್ಲಾಗತ್ತೆ ಅದ್ರ ಮೆಟ್ಲುಗಳಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ ಈ ಗೂಡಿನ ರೆಸ್ಟೋರೆಂಟ್ ಇವತ್ತಿಂದ ನಿಂದು ನಿನ್ನ ಇಲ್ಲಿಂದ ಯಾರು ಕಳ್ಸೋದಕ್ಕಾಗೋದಿಲ್ಲ ಯಾರಾದ್ರೂ ನಿನ್ನನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಅನ್ಕೊಂಡ್ರೆ ಆಗ ಅವ್ರಿಗೆ ಇಲ್ಲಿ ಸಮಸ್ಯೆ ಶುರುವಾಗತ್ತೆ ಇಷ್ಟನ್ನ ಹೇಳಿ ಆ ಸುಂದರವಾದ ಹುಡುಗಿ ಇಲ್ಲಿಂದ ಮಾಯ ಆಗ್ತಾಳೆ ಸಂಪತ್ ಆ ರೆಸ್ಟೋರೆಂಟ್ ನ ಒಳಗೆ ಹೋಗ್ತಾನೆ ಅವ್ನ ನೋಡ್ತಾನೆ ಆ ರೆಸ್ಟೋರೆಂಟ್ ಒಳಗಿಂದ ಯಾವ್ದೋ ಫೈವ್ ಸ್ಟಾರ್ ಹೋಟೆಲ್ ತರ ಇರುತ್ತೆ ಅಲ್ಲಿ ತುಂಬಾನೇ ಕಾಸ್ಟ್ಲಿ ಟೇಬಲ್ ಗಳು ಇರುತ್ತೆ ಮತ್ತೆ ಒಂದು ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿರೋ ಎಲ್ಲಾ ಫೆಸಿಲಿಟಿಗಳು ಅಲ್ಲಿರುತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಸಂಪತ್ ಅಲ್ಲಿ ಆರಾಮಾಗಿ ಮಲಗ್ತಾನೆ ಮಾರನೇ ದಿನ ಸಂಪತ್ ಬ್ರೇಕ್ಫಾಸ್ಟ್ ಮಾಡಿ ಕೆಳಗೆ ಇಳಿತಾನೆ ಆಗ ಅವನ್ ಮುಂದೆ ಒಂದು ಕಾರ್ ಬಂದು ನಿಲ್ಲತ್ತೆ ಅದರಲ್ಲಿ ಒಬ್ಬ ಸುಂದರವಾದ ಯುವಕ ಬಂದು ಸಂಪತ್ನ ಕೇಳ್ತಾನೆ ರೆಸ್ಟೋರೆಂಟ್ ಅಪ್ಪ ಈ ತರದ ರೆಸ್ಟೋರೆಂಟ್ ಗಳಂತೂ ನನ್ ಕೇವಲ ವಿದೇಶದಲ್ಲಿ ನೋಡಿದ್ದೆ ಆದ್ರೆ ಅದು ಫೋಟೋದಲ್ಲಿ ಮಾತ್ರ ಇದು ನನ್ನ ರೆಸ್ಟೋರೆಂಟ್ ಗೂಡು ರೆಸ್ಟೋರೆಂಟ್ ಅಂತ ನನ್ನ ರೆಸ್ಟೋರೆಂಟ್ ಅಲ್ಲಿ ಎಲ್ಲ ತರದ ಊಟ ಸಿಗುತ್ತೆ ಈಗ ನೀನ್ ನನಗೆ ನಿನ್ನೆ ರೆಸ್ಟೋರೆಂಟ್ ತೋರಿಸಬಹುದಾ ತೋರ್ಸೋದೇನಿದೆ ಸರ್ ನೀವು ನನ್ನ ಮೊದಲ ಗ್ರಾಹಕ ನಿಮ್ಗೆ ಇವತ್ತಿನ ಊಟ ಉಚಿತವಾಗಿ ಸಿಗುತ್ತೆ ಸಂಪತ್ ಅವನ್ಗೋಸ್ಕರ ತುಂಬಾ ಒಳ್ಳೆ ಅಡಿಗೆ ಮಾಡ್ತಾನೆ ಊಟ ಮಾಡಿದ್ಮೇಲೆ ಆ ಯುವಕ ಬೆರಳು ಚೀಪ್ತಾ ಹೇಳ್ತಾನೆ ಒಂದಕ್ಕಿಂತ ಒಂದು ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಊಟ ಮಾಡಿದೀನಿ ಆದ್ರೆ ಇದಕ್ಕಿಂತ ರುಚಿಯಾದ ಊಟ ನನ್ ಜೀವನದಲ್ಲಿ ಯಾವತ್ತು ಮಾಡಿಲ್ಲ ನಾನೊಂದು ದೊಡ್ಡ ಕಂಪನಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೆಲ್ಸ ಮಾಡ್ತೀನಿ ನಿನಗ್ ಬೇಕಿದ್ರೆ ನಿನ್ನ ಈ ಹಕ್ಕಿ ರೆಸ್ಟೋರೆಂಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೋದು ನಿನ್ನ ರೆಸ್ಟೋರೆಂಟ್ ಹೆಸರುವಾಸಿ ಆಗ್ಬಿಡುತ್ತೆ ಮತ್ತೆ ಇಲ್ಲಿ ಗ್ರಾಹಕರು ತುಂಬ ಹೋಗ್ಬಿಡ್ತಾರೆ ನೀವ್ ಹೀಗ್ ಮಾಡಿದ್ರೆ ನನಗಿರು ತುಂಬಾ ಒಳ್ಳೆ ವಿಷಯ ಆಗುತ್ತೆ ಆ ಯುವಕ ನಗ್ನಾಗ್ತಾ ಅಲ್ಲಿಂದ ಹೊರಟೋಗ್ತಾನೆ ಮಾರನೇ ದಿನ ಆ ರೆಸ್ಟೋರೆಂಟ್ ಅಲ್ಲಿ ಸಿಟಿಯಿಂದ ಬರೋ ಜನ ಜಾಸ್ತಿ ಆಗ್ತಾರೆ ಆ ಜನರಲ್ಲಿ ದೊಡ್ಡ ದೊಡ್ಡ ಪತ್ರಕರ್ತರು ರಾಜಕಾರಣಿಗಳು ಮತ್ತೆ ಶ್ರೀಮಂತರೇ ತುಂಬಿರ್ತಾರೆ ಸಂಪತ್ನ ಹಕ್ಕಿಗೂಡಿನ ರೆಸ್ಟೋರೆಂಟ್ ಸ್ವಲ್ಪ ದಿನದಲ್ಲಿ ಇಂಡಿಯಾ ನಲ್ಲಿ ಪ್ರಸಿದ್ಧಿಯಾಗತ್ತೆ ಮತ್ ಇದೇ ವಿಷಯ ಚೌಧರಿ ಮತ್ತೆ ಮುಖ್ಯಸ್ಥನ್ಗೆ ತುಂಬಾ ಆತಂಕ ತಂದಿರತ್ತೆ ನಿನ್ನ ಹೆಸರಿಗೆ ಮುಖ್ಯಸ್ಥ ಅಷ್ಟೇ ನಿನ್ನಿಂದ ಒಂದು ಸಣ್ಣ ಕೆಲಸ ಕೂಡ ಆಗಲ್ಲ ನೀನ್ ನಾನು ಎಷ್ಟ್ ಹೇಳಿದ್ಯೋ ಅದಕ್ಕಿಂತ ಹೆಚ್ಚಾಗೇ ಮಾಡಿದೀನಿ ನಾನು ಅಲ್ಲ ನಿನ್ ಕೇವಲ ಅವನ್ನ ಡಾಬಾಂದ ಹೊರದಾಕಿದ್ದಷ್ಟೇ ನಾನಂತೂ ಅವ್ನ ಮನೆ ಕೂಡ ಕಿತ್ಕೊಂಡಿದ್ದೆ ಆದ್ರೆ ಅವನ್ ಟೈಮೇ ತುಂಬಾ ಚೆನ್ನಾಗಿತ್ತು ಅನ್ಸುತ್ತೆ ಅದಕ್ಕೆ ನಾನ್ ತಾನೇ ಮಾಡ್ಲಿ ಈಗ ಇದ್ರ ಬಗ್ಗೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ ಮುಖ್ಯಸ್ಥ ಅವ್ನ ಹಕ್ಕಿಗೂಡ್ ರೆಸ್ಟೋರೆಂಟ್ ಗೆ ಸಿಟಿಯಿಂದ ಶ್ರೀಮಂತರ ಬರ್ತಾ ಇದಾರೆ ಮತ್ತೆ ಊರಿನ ಜನರಿಗೆ ಅವನ ಹಕ್ಕಿಗೂಡ್ ರೆಸ್ಟೋರೆಂಟ್ ಅಲ್ಲಿ ಫ್ರೀ ಆಗಿ ಊಟ ಕೊಡ್ತಾ ಇದಾನೆ ಮತ್ ಅದನ್ನ ಚೆನ್ನಾಗಿ ನೋಡ್ಕೊತ ಇದಾನೆ ಮತ್ತೆ ಉದ್ದಾರ ಆಗ್ತದಾನೆ ಮತ್ ನಾವಿಲ್ಲಿ ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೊಂಡಿದಿವಿ ಅಲ್ಲ ನಿಮ್ ಏನ್ ಬೇಕು ಅನ್ಕೊಂಡಿದೀಯಾ ನಾನೇನಕೊಂಡಿ ಅಂದ್ರೆ ಅವನ ಹಕ್ಕಿಗೂ ರೆಸ್ಟೋರೆಂಟ್ ಗೆ ಬೆಂಕಿ ಹಚ್ಬೇಕು ಅಂತ ತಡ ಬಾ ಹೋಗಿ ಈ ಒಳ್ಳೆ ಕೆಲಸ ಶುರು ಮಾಡೋಣ ಮುಖ್ಯಸ್ಥ ಮತ್ತು ಚೌಧರಿ ಪೆಟ್ರೋಲ್ ತಗೊಂಡು ಆ ರೆಸ್ಟೋರೆಂಟ್ ಹತ್ರ ಬರ್ತಾರೆ ಅವರು ಆ ಮೆಟ್ಲ ಮೇಲೆ ಪೆಟ್ರೋಲ್ ಸುರಿತಾರೆ ಮತ್ತೆ ಯಾವಾಗ ಅವರು ಬೆಂಕಿ ಹಚ್ಚಕ್ ಹೋಗ್ತಾರೋ ಆಗ ಇದ್ದಕ್ಕಿದ್ದಾಗೆ ಅವ್ರ ಶರೀರದಲ್ಲಿ ಉರಿ ಶುರುವಾಗ್ಬಿಡತ್ತೆ ಮತ್ತೆ ಅವ್ರು ಜೋರಾಗಿ ಕಿರ್ಚಕ್ ಶುರು ಮಾಡ್ತಾರೆ ಸಂಪತ್ ಮತ್ತೆ ಎಲ್ಲಾ ಗ್ರಾಹಕರು ಕೆಳಗಡೆ ಬಂದ್ಬಿಡ್ತಾರೆ ಅಯ್ಯ ನಿಮಿಬ್ಬು ಸಂಪತ್ ನಾವು ನಿನ್ನ ಹಕ್ಕಿಗೂಡಿ ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಚಕೆಂತ ಬಂದಿದ್ವಿ ಯಾವಾಗ ನಾವು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಬೇಕು ಅನ್ಕೊಂಡ್ವ ನಮ್ಮ ದೇಹ ಪೂರ್ತಿ ನೀವು ದೊಡ್ಡ ತಪ್ಪು ಮಾಡಿದ್ರೆ ಮುಖ್ಯಸ್ಥರೇ ಆದ್ರೆ ಇವತ್ತಿನ ಮತ್ತೆ ತಪ್ಪನ ಮಾಡಕ್ ಹೋಗ್ಬೇಡಿ ಆಗ ಆ ಹಕ್ಕಿಗೂಡಿನ ರೆಸ್ಟೋರೆಂಟ್ ಇಂದ ಒಂದು ಜೋರಾದ ಧ್ವನಿ ಬರುತ್ತೆ ಇವ್ರಿಬ್ಬರಿಗೂ ಹೇಳು ಈ ಊರನ್ನ ಬಿಟ್ಬಿಟ್ಟು ಹೋಗ್ಬೇಕು ಅಂತ ಅಂದ್ರೆ ಅವರ ಶರೀರದಲ್ಲಿ ಹುಟ್ಟಿರೋ ಉರಿ ಈ ಜಗತ್ತಿನ ಯಾವ್ ಡಾಕ್ಟರ್ ಕಡಿಮೆ ಹೇಳಿದ್ರು ನನ್ನತ್ರ ಯಾರಾದ್ರೂ ಈ ರೆಸ್ಟೋರೆಂಟ್ ರೆಸ್ಟೋರೆಂಟ್ಗೆ ನಾಶ ಮಾಡ್ಬೇಕು ಅಂತ ಬರ್ತಾರೋ ಅವ್ರು ತುಂಬಾ ದೊಡ್ಡ ತೊಂದರೆ ಸಿಗಾಕೋತಾರೆ ಅಂತ ಮುಖ್ಯಸ್ಥ ಮತ್ತೆ ಚೌಧರಿ ಸಂಪತ್ ಮಾತ್ ಕೇಳೋದೆ ಒಳ್ಳೇದು ಅಂತ ಅನ್ಕೊಂಡ್ರು ಅವರಿಬ್ರು ರಾತ್ರಿ ಊರನ್ನ ಖಾಲಿ ಮಾಡಿ ಹೊರಟೋದ್ರು ಸಂಪತ್ ಇವತ್ತು ಕೂಡ ಹಕ್ಕಿಗೂಡಿನ ರೆಸ್ಟೋರೆಂಟ್ ನಡೆಸ್ತಾನೆ ರೀನಾ ಮತ್ತೆ ಟೀನಾ ಎಂಬ ಹೆಸರಿನ ಅಕ್ಕ ತಂಗಿ ಇದ್ರು ಅವರಿಬ್ರು ಸ್ವಭಾವದಲ್ಲಿ ತುಂಬಾನೇ ವ್ಯತ್ಯಾಸ ಇತ್ತು ಒಬ್ರಿಗೊಬ್ರು ಅವರು ತುಂಬಾನೇ ಹೊಂದಾಣಿಕೆಯಲ್ಲಿದ್ರು ಅವರಿಬ್ರು ಅನಾಥರಾಗಿದ್ದ ಕಾರಣ ಬಡ ಜೀವನ ಮಾಡ್ತಾ ಇದ್ರು ಜೀವನ ನಡೆಸೋ ಸಲುವಾಗಿ ಮುಖ್ಯಸ್ಥರ ಮನೆಯಲ್ಲಿ ಕೆಲಸ ಮಾಡ್ತಿದ್ರು ಇವತ್ತವ್ರ ಮನೆಯಲ್ಲಿ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು ನನಗ್ ಮುಖ್ಯಸ್ಥರ ಮನೆಯಲ್ಲಿ ಇನ್ನೂ ಕೆಲಸ ಮಾಡ್ಬೇಕಾಗಿಲ್ಲ ಟೀನಾ ನಾವು ಕಷ್ಟಪಟ್ಟು ಮಾಡೋ ಕೆಲ್ಸಕ್ಕೆ ಅವರು ಸರಿಯಾಗಿ ಸಂಬಳ ಕೊಡ್ತಿಲ್ಲ ನಾವ್ ಏನಾದ್ರು ಅವ್ರ ಹತ್ರ ಹೆಚ್ಚಿಗೆ ಹಣ ಕೇಳಿದ್ರೆ ಅವ್ರು ಕೊಡೋದಿಲ್ಲ ಕೋಪ ಮಾಡ್ಕೊಬಿಡ ರೀನಾ ಇವತ್ತೇ ಅವ್ರ ಹತ್ರ ಹೋಗಿ ನಾನ್ ಮಾತಾಡ್ತೀನಿ ಹಣದ ವಿಷಯವಾಗಿ ನೀನು ಮನ್ಸಿಂದ ತುಂಬಾನೇ ಒಳ್ಳೆಯವಳು ಅಕ್ಕ ನಿನ್ಗೂ ಗೊತ್ತಲ್ವಾ ನಮ್ಮ ಊರಲ್ಲಿ ತುಂಬಾ ವರ್ಷಗಳಿಂದ ಮಹಾಮಾರಿ ರೋಗ ಬರ್ತಾ ಇದೆ ಅಂತ ಅದಕ್ಕೆ ಔಷಧಿ ಮುಖ್ಯಸ್ಥರ ಹತ್ರ ಮಾತ್ರ ಸಿಗುತ್ತೆ ಅಂತ ನಾವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರ್ಬೇಕಲ್ವಾ ನೀನ್ ನನ್ಗಿಂತ ಐದ್ ನಿಮಿಷ ಅಷ್ಟೇ ದೊಡ್ಡೋಳು ಅದಕ್ಕೆ ನಾನ್ ನಿನ್ ಮಾತ್ ಕೇಳೋದು ನಾನೇನಾದ್ರೂ ದೊಡ್ಡೋಳಾಗಿದ್ರೆ ನಾನ್ ಅವ್ರ ಹತ್ರ ಈಗ್ಲೇ ಹಣ ತಗೋತಾ ಇದ್ದೆ ಓ ಹೌದಾ ಮುಖ್ಯಸ್ಥ ತನ್ ಮನೇಲಿ ಒಂದು ಔಷ್ಧಿಯನ್ನ ರೆಡಿ ಮಾಡ್ತಾ ಇದ್ದ ಇದನ್ನ ಇವತ್ತು ಹೊಲಗಡೆಗೆ ಸಿಂಪಡಿಸ್ತೀನಿ ಹಾಗೆ ಊರ್ನೋರಿಗೂ ಕೂಡ ಕೊಡ್ತೀನಿ ಮತ್ತೆ ಅವರು ಹುಷಾರ್ ತಬ್ರಾಗ ಅವ್ರ ಹತ್ರ ಔಷಧಿಯ ಬದಲಿಗೆ ಅವ್ರತ್ರ ಕೆಲ್ಸ ಮಾಡಿಸ್ಕೊತೀನಿ ಈ ಊರ್ನವ್ರು ಯಾವ ತಿಂಗಳಿದ್ರು ನನಗೋಸ್ಕರನೇ ಮತ್ತೆ ಈ ಮಹಾಮಾರಿನ ನಾನ್ ಹೋಗೋದಕ್ಕೆ ಬಿಡೋದೇ ಇಲ್ಲ ಔಷಧಿನ ರೆಡಿ ಮಾಡ್ಕೊಂಡು ಮುಖ್ಯಸ್ಥರು ಗದ್ದೆ ಹತ್ರ ಅದನ್ನ ಸಿಂಪಡ್ಸಕ್ಕೆ ಹೋಗ್ತಾರೆ ನಿಜ ಹೇಳ್ಬೇಕಂದ್ರೆ ಮಹಾಮಾರಿ ರೋಗ ಅದಕ್ಕೆ ಕಾರಣ ಮುಖ್ಯಸ್ಥರೇ ಆಗಿದ್ರು ಅವ್ರು ಹೇಗೆ ಈ ಔಷಧಿನ ಬೆಳೆಗಳಿಗೆ ಸಿಂಪಡಿಸ್ತಾ ಇದ್ದಾರೋ ಅದೇ ತರ ಎರಡು ವರ್ಷಗಳಿಂದ ಮುಖ್ಯಸ್ಥರು ಸಿಂಪಡಿಸ್ತಾ ಇದ್ದ ಔಷಧಿ ಪೂರ್ತಿ ಊರಲ್ಲಿ ಬೆಳೆಗಳು ನಾಶ ಆಗ್ತಾ ಇದ್ವು ಇದರಿಂದ ಮುಖ್ಯಸ್ಥರು ಆ ಗದ್ದೆಯನ್ನ ಇವರು ವಶಪಡಿಸ್ಕೊತಾ ಇದ್ರು ಯಾವತ್ತು ಕೂಡ ಉದ್ದಾರನೇ ಆಗಲ್ಲ ಉದ್ದಾರ ಆಗೋದಾದ್ರೆ ಅದು ಮಾತ್ರ ಮುಖ್ಯಸ್ಥರು ಅಲ್ಲಿಂದ ಹೊರಡ್ತಾರೆ ದಿನ ಟೀನಾ ಮನೆಗೆ ಬರ್ತಾರೆ ಮನೆ ಮುಖ್ಯಸ್ಥರ ಹತ್ರ ಅವರಿಬ್ರು ಹಣದ ವಿಷಯನ ಮಾತಾಡ್ತಾರೆ ಮುಖ್ಯಸ್ಥರೇ ಅದು ಸ್ವಲ್ಪ ಹಣದ ವಿಷಯವಾಗಿ ನಿಮ್ ಹತ್ರ ಮಾತಾಡ್ಬೇಕಾಗಿತ್ತು ಟೀನಾ ಹೇಳಿದ್ದೆ ತಾನೆ ಈ ತಿಂಗಳು ನನಗೆ ದುಡ್ಡು ಕೊಡಕ್ ಆಗಲ್ಲ ಅಂತ ಯಾಕಂದ್ರೆ ಆ ದುಡ್ಡನ್ನ ನಾನು ಊರಲ್ಲಿರೋ ಜನರಿಗೆ ಔಷಧಿ ತಯಾರಿಸಕ್ಕೆ ಉಪಯೋಗಿಸ್ಕೋಬೇಕು ನಾನ್ ಎಲ್ಲಾ ದುಡ್ಡನ್ನ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ ಮತ್ತೆ ನಮಗ್ ಹಣದ ಅವಶ್ಯಕತೆ ಇದೆ ಅಲ್ವಾ ಅದಕ್ಕೇನ್ ಮಾಡೋದು ಆಗಿದ್ರೆ ಏನೋ ನೀನ್ ಊರ್ನವ್ರಿಗಿಂತ ದೊಡ್ಡೋಳ ಸುಮ್ ಸುಮ್ನೆ ವಾದ ಮಾಡೋದ್ ಬೇಡ ಮುಖ್ಯಸ್ಥರೆ ನಾವ್ ಊರಲ್ಲಿ ದೊಡ್ಡ ಸ್ಥಾನ ಇರ್ಲಿಕ್ಕಿಲ್ಲ ಆದ್ರೆ ಊರಲ್ಲೇ ಇರ್ತೀವಲ್ವಾ ನಮ್ಗೆ ಏನಾದ್ರೂ ಕಷ್ಟ ಆದ್ರೆ ಅದಕ್ಕೆ ಹಣ ಬೇಕಲ್ವಾ ನೀವ್ ಅದನ್ ಜವಾಬ್ದಾರಿ ತಗೊಳ್ತೀರಾ ಇಲ್ಲಿ ತನಕ ನಾನು ಒಳ್ಳೆ ರೀತಿಲಿ ಹೇಳ್ದೆ ಆದ್ರೆ ಇವಾಗ ಕೇಳು ನಾನ್ ನಿನಗೆ ಎಲ್ಲಿ ತನಕ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂದ್ರೆ ಊರ್ನವ್ರಿಗೆಲ್ಲ ಸರಿಯಾಗಿ ಔಷಧಿ ತಲುಪವರ್ಗೂ ಮುಖ್ಯಸ್ಥರೇ ನಮಗೆ ಈ ತಿಂಗಳ ಸಂಬಳ ಮಾತ್ರ ಕೊಡಿ ನಮಗೆ ತುಂಬಾನೇ ಕಷ್ಟ ಇದೆ ಮುಖ್ಯಸ್ಥರೇ ಸರಿ ದೀನಾ ನಿನಗೆ ದುಡ್ಡು ಕೊಟ್ಬಿಡ್ತೀನಿ ನಾಳೆಯಿಂದ ನೀನು ಇಲ್ಲಿ ಬರೋ ಅವಶ್ಯಕತೆ ಇರಲ್ಲ ನಮಗೂ ಕೂಡ ಬರೋ ಅವಶ್ಯಕತೆ ಇಲ್ಲ ಮುಖ್ಯಸ್ಥರು ಅವ್ರಿಬ್ರಿಗೂ ಹಣ ಕೊಟ್ಟು ಕಳಿಸ್ತಾರೆ ರೀನಾ ಮತ್ತೆ ರೀನಾ ಅಲ್ಲಿಂದ ವಾಪಸ್ ಬರ್ತಾರೆ ಟೀನಾ ತುಂಬಾ ಯೋಚನೆ ಮಾಡ್ತಿದ್ಲು ಟೀನಾ ಚಿಂತೆ ಮಾಡೋದನ್ನ ನೋಡಿ ರೀನಾ ಹೇಳ್ತಾಳೆ ಅಕ್ಕ ಏನಾಯ್ತು ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತಾ ಇದೀಯಾ ನಿನಗ ಅರ್ಥ ಆಗಲ್ಲ ರೀನಾ ನಮ್ಗೇನಾದ್ರೂ ಸಮಸ್ಯೆ ಆದ್ರೆ ನಮಗ್ ಔಷಧಿ ಕೂಡ ಸಿಗಲ್ಲ ಈಗ ನಮ್ ಹತ್ರ ಕೆಲ್ಸ ಕೂಡ ಇಲ್ಲ ಈಗ ಹಣದ ಅವಶ್ಯಕತೆ ನಮ್ಗೆ ತುಂಬಾನೇ ಆಗುತ್ತೆ ಹಾಗಾದ್ರೆ ನಾವು ಬೇರೆ ಕಡೆ ಕೆಲ್ಸ ಮಾಡ್ಬೋದಲ್ವಾ ನಾವ್ ಬೇರೆ ಕಡೆ ಆದ್ರೆ ಊರಲ್ಲಿ ಮುಖ್ಯಸ್ಥರದೇ ಎಲ್ಲ ಕೆಲಸ ಇರೋದು ನಾವ್ ಈಗ ಅವ್ರ ಹತ್ರ ಕೆಲ್ಸ ಮಾಡೋದನ್ನ ಬಿಟ್ಟಿದೀವಿ ನಾವ್ ಕೆಲ್ಸ ಮಾಡ್ಬೇಕಂದ್ರು ಆ ತರದ್ ಮನೆಗಳು ಈ ಊರಲ್ಲಿ ಯಾವ್ದು ಇಲ್ಲ ಹೌದಾ ಅಕ್ಕ ಈ ಊರಲ್ಲಿ ನಾವ್ ಕೆಲ್ಸ ಮಾಡಕ್ಕೆ ಮನೆಗಳು ಸಿಗಲ್ಲ ಯಾಕಂದ್ರೆ ಎಲ್ಲಾ ಮುಖ್ಯಸ್ಥರ ವಶದಲ್ಲಿದೆ ನೀನು ತಪ್ಪಾಗಿ ಮಾತಾಡ್ದೆ ಅಂತ ನಾನು ಹೇಳ್ತಿಲ್ಲ ಆದ್ರೆ ನಾವ್ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಲ್ವಾ ರೀನಾಗೆ ಈ ಮಾತುಗಳನ್ನು ಕೇಳಿಸ್ಕೊಂಡು ಸ್ವಲ್ಪ ದುಃಖ ಆಯ್ತು ಯಾಕಂದ್ರೆ ಈ ಕೆಲಸ ಬಿಡೋದಕ್ಕೆ ಅವಳೇ ಕಾರಣ ಆದ್ಲು ಅಂತ ನೋಡು ನೋಡುತ್ತಿದ್ದಂತೆ ಒಂದು ತಿಂಗಳು ಕಳೆದೇ ಹೋಯ್ತು ಅವ್ರ ಹತ್ರ ಇರೋ ಹಣ ಎಲ್ಲಾ ಖಾಲಿ ಆಯ್ತು ಮನೆಯಲ್ಲಿರೋ ರೇಷನ್ ಕೂಡ ಖಾಲಿ ಆಗೋಯ್ತು ಉಳಿದಿರೋ ಸ್ವಲ್ಪ ರೇಷನ್ ದಲ್ಲೇ ಟೀನಾ ಅಡಿಗೆ ಮಾಡಿದ್ಲು ನಿಂದ ಊಟ ಆಯ್ತಾ ಅಕ್ಕ ನಾನು ಮೊದ್ಲೇ ಊಟ ಮಾಡ್ದೆ ಅಕ್ಕ ನೀವು ಕೆಲ್ಸ ಹುಡ್ಕಕ್ ಹೋದಾಗ ಹೌದಾ ನೀವು ಊಟ ಮಾಡ್ಕೊಳ್ಳಿ ಅಕ್ಕ ನಾನು ಸ್ವಲ್ಪ ಹೆಚ್ಕೇನೆ ಊಟ ಮಾಡ್ದೆ ಅಕ್ಕ ಅದಕ್ಕೆ ಕಮ್ಮಿ ಉಳ್ದಿದೆ ಅಯ್ಯೋ ರೀನಾ ನೀನ್ ಇನ್ನೂ ಸ್ವಲ್ಪ ತಿಂದಿದ್ರು ನನಗ್ ಪರವಾಗಿಲ್ಲ ಆದ್ರೆ ನಾವು ನಾಳೆಯಿಂದ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು ಹೌದು ಅಕ್ಕ ರೇಷನ್ ಮನೆಯಲ್ಲಿ ಪೂರ್ತಿ ಖಾಲಿ ಆಗೋಯ್ತು ಆಗ ಮನೆ ಹೊರಗಡೆ ಒಬ್ಬ ಋಷಿ ಮುನಿ ಭಿಕ್ಷೆಗೆ ಬಂದ್ರು ನಮಸ್ತೆ ಋಷಿ ಮುನಿ ಕಲ್ಯಾಣವಾಗ್ಲಿ ಏನಾದ್ರು ಭಿಕ್ಷೆ ಒಳ್ಳೇದಾಗುತ್ತೆ ಋಷಿ ಮುನಿಗಳೇ ಮನೆಯಲ್ಲಿರೋ ಎಲ್ಲಾ ರೇಷನ್ ಖಾಲಿ ಆಗೋಯ್ತು ಸ್ವಲ್ಪ ಊಟ ಉಡ್ದಿತ್ತು ಅದು ಕೂಡ ನನ್ನ ಅಕ್ಕನ್ಗೆ ಊಟ ಮಾಡಕೊಟ್ಟೆ ಕ್ಷಮಿಸ್ಬಿಡಿ ಋಷಿ ಮುನಿ ಹೀಗ್ಯಾಕ್ ಮಾತಾಡ್ತಾ ಇದೀಯ ರೀನಾ ನಮ್ಮ ಮನೆಗೆ ಯಾರಾದರೂ ಭಿಕ್ಷೆಗೆ ಬಂದ್ರೆ ನಾವು ಅವರನ್ನು ಹೀಗೆ ವಾಪಸ್ ಕಳಿಸ್ಬಾರ್ದು ರೀನಾ ನಾ ಆದ್ರೆ ಅಕ್ಕ ನೀವೆ ಬ್ರೂಟೋ ಮೌ ಲೇಉರೋ ಪ್ರೀತಿಯಿಂದ ಬ್ರೀಟಿಯಿಂದ ತನ್ನ ಹಸುವನ್ನ ತಡಕೊಂಡು ಊಟ ಕೊಡ್ತಾಳೆ ಮತ್ತೆ ಅಕ್ಕ ನೋಡಿದ್ರೆ ತಂಗಿಗೆ ಧರ್ಮದ ಮಾರ್ಗವನ್ನ ತೋರಿಸ್ತಾ ಇದ್ದಾಳೆ ತಂಗಿಯ ಪ್ರೀತಿ ದೊಡ್ಡದು ಮತ್ತೆ ಅಕ್ಕನ ಧರ್ಮ ದೊಡ್ಡದು ತುಂಬಾ ಒಳ್ಳೆದು ಋಷಿಮುನಿಗಳೇ ನಮ್ ಮನೆ ಪರಿಸ್ಥಿತಿನ ನೀವ್ ಅರ್ಥ ಮಾಡ್ಕೊಂಡ್ರಿ ಇದಕ್ಕೆಲ್ಲ ನಾನೇ ಕಾರಣ ಕಾರಣಸ್ಬಿಡಿ ಇದ್ರಲ್ಲಿ ಕ್ಷಮೆ ಕೇಳುವಂತ ವಿಷಯ ಏನು ಋಷಿಮನಿಗಳು ಊಟ ಆದ್ಮೇಲೆ ರೀನಾ ಮತ್ತೆ ಟೀನಾಗೆ ಹೇಳ್ತಾರೆ ನಿಮ್ಮಿಬ್ಬರ ಸೇವೆಯಿಂದ ನಾನು ತುಂಬಾ ಪ್ರಸನ್ನನಾಗಿದ್ದೇನೆ ಕೇಳಿ ಬೇಕು ನಿಮ್ಗೆ ಋಷಿ ಮುನಿಗಳೇ ಈ ಊರಲ್ಲಿ ಬೆಳೆಗಳಿಗೆ ಮಹಾಮಾರಿ ರೋಗ ಬಂದಿದೆ ಮೂರು ವರ್ಷಗಳಿಂದ ಈ ರೋಗ ವಾಸಿ ಆಗ್ತಾನೆ ಇಲ್ಲ ವಾಸಿ ಮಾಡ್ಬೇಕಂದ್ರೆ ಋಷಿಮುನಿಗಳು ಯೋಚನೆ ಮಾಡ್ತಾ ಹೇಳ್ತಾರೆ ವೇಳೆ ಅಕ್ಕ ತಂಗಿಗೆ ಒಂದು ಡಾಬಾ ಕೊಡ್ತೀನಿ ನೀವಿಬ್ರು ಅದರಲ್ಲಿ ಯಾವ್ದೇ ಅಡಿಗೆ ಮಾಡಿದ್ರು ಕೂಡ ಅದು ಜನಗಳಿಗೆ ರುಚಿಯಾಗಿರುತ್ತೆ ಮತ್ತೆ ಅವರು ಕಾಯಿಲೆ ಬರ್ದೆ ಆರೋಗ್ಯವಾಗಿರ್ತಾರೆ ಆದ್ರೆ ಆದ್ರೆ ಏನು ಋಷಿ ಇದು ಯಾವಾಗ ಆಗುತ್ತೆ ಅಂದ್ರೆ ಯಾರಾದರೂ ಒಬ್ರು ಶುದ್ಧವಾದ ಮನಸ್ಸಿಂದ ದಯ ಭಾವನೆಯನ್ನ ಅರ್ಥ ಮಾಡ್ಕೊಂಡು ಆ ಅಡುಗೆಯನ್ನ ಮಾಡಿದಾಗ ಒಂದ್ ವೇಳೆ ಅವನ್ನ ಬಿಟ್ಟು ಬೇರೆ ಯಾರಾದರೂ ಮಾಡಿದ್ರೆ ಆಗ ಎಲ್ಲಾ ಸಮೃದ್ಧಿ ಕೂಡ ನಷ್ಟ ಆಗುತ್ತೆ ನೀವು ಹೇಳಿರೋ ವಿಷಯನ ನಾವು ಗಮನದಲ್ಲಿ ಇಟ್ಕೋತೀವಿ ಬಾಬಾ ರೀನಾ ಟೀನಾ ಮನೆ ಮುಂದೆನೆ ಒಂದು ದೊಡ್ಡ ಡಾಬಾ ತಯಾರಾಯಿತು ಮತ್ತೆ ಆ ಋಷಿ ಅಲ್ಲಿಂದ ನಗ್ತಾ ಅಲ್ಲಿಂದ ಹೋಗ್ತಾರೆ ಬನ್ನಿ ಅಕ್ಕ ನಾವ್ ಇವತ್ತಿಂದ ಈ ಡಾಬಾದಲ್ಲಿ ಕೆಲಸ ಶುರು ಮಾಡೋಣ ಎಲ್ಲಾ ಸಮಸ್ಯೆನ ಬಗೆಹರಿಸಿಕೊಳ್ಳೋಣ ಹೌದು ಇನ್ಮೇಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಕ್ಕ ತಂಗಿಯರಿಬ್ರು ಡಾಬಾದಲ್ಲಿ ಕೆಲ್ಸನ ಶುರು ಮಾಡ್ಕೊಳ್ತಾರೆ ಸ್ವಲ್ಪ ಹೊತ್ತಲ್ಲೇ ಅಡಿಗೆ ಎಲ್ಲ ತಯಾರಾಗುತ್ತೆ ಅಲ್ಲಿರೋ ಡಾಬಾನ ನೋಡಿ ಮಾಲ್ತಿ ಮತ್ತೆ ಅಮೃತ ಅಲ್ಲಿಗೆ ಬರ್ತಾರೆ ಅಯ್ಯೋ ಟೇನಾ ಏನ್ ವಿಷಯ ಈ ಡಾಬಾನ ಯಾವಾಗ್ ಶುರು ಮಾಡ್ದೆ ಇಷ್ಟ ಬೇಗ ಹೇಗಾಯ್ತು ಏನಾದರೂ ಮ್ಯಾಜಿಕ್ ಮಾಡಿದ್ಯಾ ಅಯ್ಯೋ ಮಾಲ್ತಿ ಅಂಟಿ ಇದನ್ನ ತಿನ್ ನೋಡಿ ನಿಮಗ್ ಬಂದಿರೋ ರೋಗ ಎಲ್ಲ ಇದ್ರಿಂದ ಹೋಗುತ್ತೆ ಇದಕ್ ನೀವು ಹೆಚ್ಗೆ ಬೆಲೆ ಕೊಡ್ಬೇಕಾಗಿಲ್ಲ ಹೌದು ನಿಮ್ಗೆ ಏನಾದ್ರು ಆಹಾರ ಬೇಕಾಗಿದ್ರೆ ನೀವಿಲ್ಲಿಂದ ತಗೊಂಡ್ ಹೋಗ್ಬೋದು ನೀವಿದಕ್ಕೆ ಹೆಚ್ಗೆ ಬೆಲೆ ಕೊಡ್ಬೇಕಾಗಿಲ್ಲ ಓ ಹೌದಾ ನೀನ್ ನಿಜವಾಗ್ಲೂ ಹೇಳ್ತಾ ಇದೀಯ ಕೊಡು ರುಚಿ ಹೇಗಿದೆ ಅಂತ ನೋಡ್ತೀನಿ ಟೀನಾ ಮತ್ತೆ ರೀನಾ ಅವ್ರ ಊಟಕ್ಕೆ ರೆಡಿ ಮಾಡ್ತಾರೆ ಅವರಿಬ್ರು ಎಲ್ಲ ಊಟ ಆದ್ಮೇಲೆ ಅವ್ರ ಶರೀರದಲ್ಲಿ ಇರೋ ಎಲ್ಲ ರೋಗ ಹುಷಾರ್ ಆಯ್ತು ಅವರಿಬ್ರು ಇದನ್ನ ತುಂಬಾನೇ ಇಷ್ಟಪಟ್ರು ನೀನೀಗ ಪವಾಡೇನೆ ಮಾಡ್ದೆ ಮಗಳೇ ಊರಲ್ಲಿ ಪೂರ್ತಿ ಎಲ್ರಿಗೂ ರೋಗ ಇದೆ ನನಗ್ ಮನೆಗ್ ತಗೊಂಡ್ ಹೋಗಕ್ಕೆ ಇನ್ನು ಸ್ವಲ್ಪ ಆಹಾರ ಕೊಡು ಟೀನಾ ನಾನ್ ನಿನಗೆ ಹಣಾನ ನಾಳೆ ಕೊಡ್ತೀನಿ ಆಯ್ತು ಅಜ್ಜಿ ನಿಮ್ ಹತ್ರ ಯಾವಾಗ ಹಣ ಇರುತ್ತೋ ಅವಾಗ ಕೊಡಿ ಪರವಾಗಿಲ್ಲ ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಷ್ಟೇ ಸಾಕು ನೀವ್ ಒಂದು ತಿಂಗಳು ಕಳೆದ್ ಹೋಯ್ತು ಅಮೃತ ಮತ್ತೆ ಹಳ್ಳಿ ಜನರು ಸೇರಿ ಡಾಬಾ ಹೊರಗಡೆ ಊಟಕ್ಕಂತ ಕಾಯ್ತಾ ನಿಂತಿದ್ರು ಆಗ ಮುಖ್ಯಸ್ಥರು ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಬಂದರು ಬಂದ್ರು ಏನ್ ಸಮಾಚಾರ ನಮ್ಮ ಮತ್ತೆ ತುಂಬಾ ಜನ ಬಂದಿದ್ದಾರೆ ಈಗ ಇದ್ರಿಂದಾನು ನಿಮಗ್ ಸಮಸ್ಯೆನಾ ರೀನಾ ಸ್ವಲ್ಪ ಅಯ್ಯೋ ಮಗಳೇ ರೀನಾ ಯಾಕ್ ಸುಮ್ನೆ ಇರು ಅಂತ ಹೇಳ್ತೀಯ ಅವಳು ಸರಿಯಾಗಿನೇ ಹೇಳ್ತಿದ್ದಾಳೆ ನಾನ್ ಕೇಳ್ಬಟ್ಟೆ ಎಲ್ರ ಆರೋಗ್ಯ ಸುಧಾರ್ಸ್ತಾ ಇದೆ ಅಂತ ಅದಕ್ಕೆ ಅಷ್ಟೊಂದ್ ಬೇಗ ಉತ್ತರ ಬರ್ತಾ ಇದೆ ಮುಖ್ಯಸ್ಥರೆ ನೀವ್ ಔಷಧಿಗೋಸ್ಕರ ನಿಮ್ ಗದ್ದೆಯಲ್ಲಿ ನಮ್ಮಿಂದ ನೀವ್ ಕೆಲ್ಸ ಮಾಡಿಸ್ತಾ ಇದ್ರಿ ಹೌದು ಆಂಟಿ ಇವ್ರು ಹೇಳೋ ಪ್ರಕಾರ ಈ ಹಳ್ಳಿನೇ ಇವರು ಖರೀದಿ ಮಾಡಿಟ್ಕೊಂಡಿದ್ದಾರೆ ಅಂತ ಮತ್ತೆ ಹಳ್ಳಿಯಲ್ಲಿರೋ ಜನ ಇವ್ರು ಗುಲಾಬ್ ಅಂತ ಹೇಳ್ತಾರೆ ಸ್ವಲ್ಪ ಇರ್ತೀರಾ ರೋಗ ಅಂತ ಹೇಳಿ ಸಂತೋಷ ಪಡ್ಬೇಕು ನೀವ್ ಹೀಗೆ ಯೋಚನೆ ಮಾಡಿ ನೀವೀಗ ಒಬ್ರಿಗೊಬ್ರು ಜಗಳ ಮಾಡೋದನ್ನ ನಿಲ್ಸಿ ಈಗಲೇ ನಿಮ್ಮೆಲ್ಲರ ಬಾಯಿಗೂ ಬೀಗ ಈ ಪತ್ರ ನೋಡಿ ಮುಖ್ಯಸ್ರು ಟೀನಾ ಮತ್ತೆ ರೀನಾಗೆ ಆ ಪೇಪರ್ ಅನ್ನ ತೋರಿಸ್ತಾರೆ ಇದೇನ್ ವಿಷಯ ಮಗಳೇ ಇವರಿಬ್ರು ಏನ್ ಹೇಳ್ತಾರೆ ನಾನ್ ಹೇಳ್ತೀನಿ ಸಾಯೋದಕ್ಕೂ ಮುಂಚೆ ನನ್ನತ್ರ ಸಾಲ ತಗೊಂಡಿದ್ರು ಮತ್ತೆ ಸಾಲ ಇರೋ ಕಾರಣಕ್ಕೆ ಈ ಜಮೀನ್ ತಗೋತೀನಿ ನಾನು ಇವ್ರು ಬರ್ತಾರ ನೋಡಿ ಏನು ಹೇಳ್ತಾ ಇಲ್ಲ ಆದ್ರೆ ನನಗೆ ಈಗ ಈ ಜಮೀನು ಬೇಕೇ ಬೇಕು ಇದು ಅಸಲಿ ಇದ್ರ ಮೇಲೆ ನಿಮ್ಮ ತಂದೆಯವರು ಸಹಿ ಹಾಕಿದ್ದಾರೆ ಸಹಿ ಮಾಡಿದಾರಾ ಏನಾಯ್ತು ಅಜ್ಜಿ ಮಾಲ್ತಿಗೆ ಯಾಕೆ ಆಶ್ಚರ್ಯ ಆಯ್ತು ಅಂದ್ರೆ ಯಾಕಂದ್ರೆ ನಿಮ್ ತಂದೆಗೆ ಓದಕ್ಕೆ ಬರೆಯಕ್ಕೆ ಬರ್ತಾ ಇರ್ಲಿಲ್ಲ ಅವರು ಹೆಬ್ಬಟ್ಟಿಂದ ಸಹಿ ಮಾಡ್ತಾ ಇದ್ರು ಇದೀರಾ ನೀವ್ ಇಲ್ಲಿಂದ ಈಗ ಹೊರಟು ಹೋಗಿ ನಾವ್ ಇದನ್ನ ತುಂಬಾನೇ ಸಹಿಸ್ಕೊಳ್ತಾ ಇದ್ದೀವಿ ರೀನಾ ಯಾವತ್ತೂ ಕೋಪ ಮಾಡ್ಕೊತಾ ಇರ್ಲಿಲ್ಲ ಅವ್ಳು ಈ ರೀತಿ ಕೋಪದಿಂದ ಇರೋದ್ ನೋಡಿ ರೀನಾಗೆ ಆಶ್ಚರ್ಯ ಆಯ್ತು ಮತ್ತೆ ಅವ್ರಿಬ್ರು ಕೂಡ ಹೇಳಿ ಅಲ್ಲಿಂದ ಹೋದರು ಸ್ವಲ್ಪ ದಿನ ಹೀಗೆ ಕಳೆದು ಹೋಯ್ತು ಅವತ್ತು ಹುಣ್ಣಿಮೆಯ ರಾತ್ರಿ ಆಗಿತ್ತು ಮುಖ್ಯಸ್ಥ ಡಾಬಾ ಹತ್ರ ಮುಖ ಮುಚ್ಕೊಂಡು ಬರ್ತಾ ಇದ್ದ ಮತ್ತೆ ಅದೇ ಔಷಧಿ ಡಬ್ಬಾ ಹಿಡ್ಕೊಂಡು ಡಾಬಾ ಒಳಗಡೆ ಹೋದ ಈಗ ಈ ರೇಷನ್ ಮೇಲೂ ಕೂಡ ನಾನು ಔಷಧಿನ ಹಾಕ್ಬಿಡ್ತೀನಿ ಬಾಯಲ್ಲಿ ಏನೆಲ್ಲ ಬರುತ್ತೆ ಅಂತ ಮುಖ್ಯಸ್ಥ ಡಾಬಾದಲ್ಲಿರೋ ರೇಷನ್ಗೆಲ್ಲಾ ಔಷಧಿಯನ್ನ ಸಿಂಪಡಿಸ್ತಾನೆ ಅಲ್ಲಿ ಶಬ್ದ ಕೇಳಿಸ್ಕೊಂಡು ರೀನಾ ಅಲ್ಲಿಗ್ ಬರ್ತಾಳೆ ಯಾರ್ ನೀನು ಕಳ್ಳ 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 ಆಗ ಮುಖ್ಯಸ್ಥ ಅಲ್ಲಿಂದ ಓಡ್ ಹೋಗ್ತಾನೆ ಟೀನಾ ರೀನಾ ಧ್ವನಿ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾಳೆ ಏನಾಯ್ತು ರೀನಾ ಏನಾಯ್ತು ಕಳ್ಳ ಬಂದಿದ್ದ ನೋಡಿ ಓಡಿ ಹೊರಟೋದ ಏನು ಕಳ್ಳತನ ಆಗಿಲ್ಲ ಅಲ್ವಾ ಮತ್ತೆ ಈ ವಾಸನೆ ಏನು ಇಬ್ರು ಸೇರಿ ರೇಷನ್ ಅನ್ನ ನೋಡ್ತಾರೆ ಆ ರೇಷನ್ ಇಂದ ಒಂದು ಕೆಟ್ಟ ವಾಸನೆ ಬರ್ತಾ ಇರುತ್ತೆ ಅವರಿಬ್ರು ಮಾರನೇ ದಿನ ಬೆಳಿಗ್ಗೆ ಮಾಲ್ತಿ ಮತ್ತೆ ಅಮೃತ ಅವ್ರಿಗೆ ಇದನ್ನ ತೋರ್ಸಕ್ಕೆ ಕರೀತಾರೆ ಏನಾಯ್ತು ಟೀನಾ ಈ ರೇಷನ್ನ ನೋಡಿ ಅಂಟಿ ಇದ್ರ ಮೇಲೆ ಔಷಧಿ ಹಾಕಿದ್ದಾರೆ ಮತ್ತೆ ಹಳ್ಳಿಯಲ್ಲಿ ಬರ್ತಿರೋ ರೋಗ ಇದೇ ಕಾರಣದಿಂದ ಇದು ಗೊತ್ತು ವಿಷಯ ಕೊಟ್ಟ ಆಶೀರ್ವಾದದ ಬಗ್ಗೆ ಹೇಳ್ತಾಳೆ ಈಗ ಅವಳು ಎಲ್ಲಾ ರೋಗನ ವಾಸಿ ಮಾಡಬಹುದು ಅಂತ ಅವಳಿಗೆ ಗೊತ್ತಿದೆ ಅಂತ ಹೇಳ್ತಾಳೆ ಓ ಹೌದಾ ಇದ ವಿಷಯ ಆದ್ರೆ ಇದನ್ನ ಮಾಡಿದ್ಯಾರು ಇದನ್ನ ತಿಳ್ಕೊಬೇಕಂದ್ರೆ ನಾನ್ ಹೇಳ್ದಾಗೆ ನೀವು ಮಾಡ್ಬೇಕು ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಮುಖ್ಯಸ್ಥ ಬರ್ತಾರೆ ಡಾಬಾದಲ್ಲಿ ಕೂತಿರೋ ಎಲ್ರಿಗೂ ಹೊಟ್ಟೆ ನೋವು ಬರುತ್ತೆ ಮುಖ್ಯಸ್ಥ ಇದನ್ನ ವಹಿಸ್ಕೊಂಡ್ ಬಂದ್ರೆ ಮುಂಚೆನೆ ಗೊತ್ತಿತ್ತು ಇದ್ರಿಂದ ರೋಗ ವಾಸಿ ಆಗಲ್ಲ ಅಂತ ಈ ರೋಗಕ್ಕೆ ಔಷಧಿ ಕೇವಲ ನನ್ನ ಹತ್ರ ಇದೆ ಮುಖ್ಯಸ್ಥರೆ ಯಾವ್ದಾದ್ರೂ ಔಷಧಿ ಕೊಡಿ ತುಂಬಾನೇ ಹೊಟ್ಟೆ ನೋಸ್ತಾ ಇದೆ ತಗೊಳ್ಳಿ ಔಷಧಿ ತಯಾರಿ ಮಾಡ್ಕೊಂಡೇ ಬಂದಿದ್ದೀರಾ ಅನ್ಸುತ್ತೆ ಮುಖ್ಯಸ್ಥರೇ ನಿಮಗೆ ಹೇಗೆ ಗೊತ್ತು ಇಲ್ಲಿ ಔಷಧಿ ಬೇಕಾಗುತ್ತೆ ಅಂತ ಅದು ನಾನು ಹಾಗೇ ಸುಮ್ಮನೆ ಜೊತೆಲ್ಲೇ ಹಿಡ್ಕೊಂಡು ತಿರುಗಾಡ್ತಾ ಇರ್ತೀನಿ ಗೊತ್ತಿಲ್ಲ ಯಾವ ಕೆಲ್ಸಕ್ಕೆ ಬರುತ್ತೆ ಅಂತ ಇವಾಗ ಕೆಲ್ಸಕ್ಕೆ ಬಂತು ಮತ್ತೆ ಚಿಂಟು ಕೂಡ ತರ್ತಾ ಇದ್ದಾನೆ ಅದೇನು ಚಿಂಟು ಎಂಬ ಮಗು ಅದೇ ಔಷಧಿ ಹಿಡ್ಕೊಂಡು ಬರ್ತಾ ಇದ್ದ ಮುಖ್ಯಸ್ಥರ ಹತ್ರ ಇರೋ ಔಷಧಿನ ಏನಾದರೂ ಗೊತ್ತಾಯ್ತಾ ಆದರೂ ನಾನು ಅಂದ್ಕೊಂಡೀನಿ ನನ್ನನ್ನು ನೋಡಿಲ್ಲ ಅಂತ ನನಗಿರೋ ಸಂದೇಹ ನಿಜ ಆಯಿತು ನಿನ್ನೆ ನಮ್ ಡಾಬಾದಲ್ಲಿ ಬಂದಿರೋ ಕಳ್ಳ ಅದು ನೀವೇ ಅಂತ ರೀನಾ ನೋಡಿರೋ ಡಬ್ಬಿಯಲ್ಲೇ ಅದೇ ತರ ಕಾಣೋ ಇನ್ನೊಂದು ಡಬ್ಬಿನ ತಯಾರು ಮಾಡಿದೆ ಇದರಿಂದ ನೀವೇ ಸಿಕ್ಕಾಕೊಂಡ್ರಿ ಇಷ್ಟೊಂದು ವರ್ಷದಿಂದ ಈ ಹಳ್ಳಿಗೆ ನಿಮ್ಮಿಂದಾನೇ ರೋಗ ಬರ್ತಿತ್ತು ಮತ್ತೆ ಔಷಧಿ ಕೊಟ್ಟು ಒಳ್ಳೆಯವರು ಅನಸ್ಕೊತಾ ಇದ್ದೀರಾ ಈ ಊರಿಂದ ಹೋಗೋ ಮುಖ್ಯಸ್ಥ ಆ ಊರಿಂದಾನೇ ಹೊರಟೋದ ಈ ಘಟನೆ ಆದ ನಂತರ ಹಳ್ಳಿಯಲ್ಲಿ ಯಾವ ರೋಗ ಕೂಡ ಬರ್ಲಿಲ್ಲ मत मैजिक डाबा चना होती